ವೀಕ್ಷಕರೇ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಿರುವಂತೆ 18ನೇ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಚುನಾವಣೆ, ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ನಾಳೆ ಎಪ್ರಿಲ್ 26ರಂದು ಕರ್ನಾಟಕದ ಸುಮಾರು 14 ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಈ ಲೋಕಸಭಾ ಚುನಾವಣೆಯು ಸಂವಿಧಾನದ ಆಶಯ ಆದರ್ಶವನ್ನು, ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಂತಹ ಭಾರತದ ಪ್ರಜೆಗಳಿಗೆ ಇದೊಂದು ನಿರ್ಣಾಯಕ ಚುನಾವಣೆ. ಏಕೆಂದರೆ ಕಳೆದ 10 ವರ್ಷಗಳಿಂದ ಸಂವಿಧಾನ ವಿರೋಧಿ ಚಟುವಟಿಕೆಗಳಲ್ಲಿ ಅಸ್ತಿತ್ವದಲ್ಲಿರುವಂತಹ ಸರಕಾರ ಮಾಡ್ತಾ ಬಂದಿದೆ. ಎಲ್ಲ ರೀತಿಯ ಶೋಷಣೆಗಳನ್ನು ಬಡ ಜನರ ಮೇಲೆ ಹೇರಿದೆ. GST, ನಿರುದ್ಯೋಗ, CAA, NRC, reservation, ಕೋಮುಗಲಭೆ, ರೈತರ ಮೇಲೆ ಅನ್ಯಾಯ, ಇಂತಹ ಹಲವಾರು ಬಿಲ್ಲುಗಳನ್ನು, ಸಂವಿಧಾನ ವಿರೋಧಿ ಬಿಲ್ಲುಗಳನ್ನು ಜಾರಿಗೊಳಿಸಿ ಒಂದು ಸರ್ವಾಧಿಕಾರಿ ಮನೋಭಾವದ ಒಂದು ಆಡಳಿತ ವ್ಯವಸ್ಥೆಯನ್ನು ಉಂಟು ಮಾಡಲು ಸತ ಪ್ರಯತ್ನವು ಕಳೆದ 10 ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ನಮಗೆ ತಿಳಿದಿರುವಂತೆ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ, ಅಡುಗೆ ಅನಿಲ, ಗ್ಯಾಸ್ನ ಬೆಲೆ ಏರಿಕೆ, ಕರೆಂಟ್ ಬಿಲ್ ಇತ್ಯಾದಿ ಬೆಲೆ ಏರಿಕೆಯಿಂದ ಮನುಷ್ಯರು ಬಹಳ ರೋಸಿ ಹೋಗಿದ್ದಾರೆ, ನೊಂದು ಹೋಗಿದ್ದಾರೆ. ಸಾಧಾರಣ ವ್ಯಕ್ತಿಗೆ ಬದುಕಲು ಅಸಾಧ್ಯವಾದಂತಹ, ಸಾಧಾರಣ ಸಾಮಾನ್ಯ ಕುಟುಂಬಕ್ಕೆ ಬದುಕಲು ಅಸಾಧ್ಯವಾದಂತಹ ನಿಟ್ಟಿನಲ್ಲಿ ಪ್ರತಿಯೊಂದು ಗೃಹ ಉಪಯೋಗಿ ವಸ್ತುಗಳ ಮೇಲೆ ಹಾಗೂ ನಿತ್ಯ ಬಳಕೆಯ ವಸ್ತುಗಳ ಮೇಲೆ ದಿನದಿಂದ ದಿನಕ್ಕೆ ನಾವು ತಿಳಿಯದಂತೆ ಬೆಲೆ ಏರಿಕೆ ಆಕಾಶ ಮಟ್ಟಕ್ಕೆ ಏರಿದೆ. ಈ ನಿಟ್ಟಿನಲ್ಲಿ ಈ ಲೋಕಸಭಾ ಚುನಾವಣೆಯು ನಮ್ಮ ಪಾಲಿಗೆ ಒಂದು ಉತ್ತಮವಾದ ಅವಕಾಶವಾಗಿದೆ. ಸಂವಿಧಾನ ನಮಗೆ ಕೊಟ್ಟಂತಹ ಉತ್ತಮವಾದ ಅವಕಾಶ. ನಮ್ಮ ಹಕ್ಕನ್ನು ಸರಿಯಾದ ರೀತಿಯಲ್ಲಿ, ಸಮರ್ಥವಾದ ರೀತಿಯಲ್ಲಿ ನಾವು ಚಲಾಯಿಸಬೇಕು. ನಮ್ಮ ಹಕ್ಕು ಸಂವಿಧಾನದ ಉಳಿವಿಗಾಗಿ ನಾವು ಮತದಾನವನ್ನು ಮಾಡಬೇಕು. ಇದೀಗಾಗಲೇ ಕಾಂಗ್ರೆಸ್ 14 ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದೆ. ಈ ನಿಟ್ಟಿನಲ್ಲಿ ನಾವು ಕೋಮುವಾದಿ ಸರಕಾರವನ್ನು, ಸಂವಿಧಾನ ವಿರೋಧಿ ಸರಕಾರವನ್ನು, ಜನವಿರೋಧಿ ಸರಕಾರವನ್ನು ನಾವು ಕೆಳಗಿಳಿಸಬೇಕು. ಕೆಳಗಿಳಿಸಬೇಕಾದರೆ ನಾವು ಜನಸಾಮಾನ್ಯರಂತೆ ಸ್ವತಂತ್ರವಾಗಿ ಎಲ್ಲ ಹಕ್ಕುಗಳನ್ನು ಪಡೆದು ಎಲ್ಲ ಹಕ್ಕುಗಳನ್ನು ಪ್ರತಿಭಟಿಸಿ ಪಡೆಯಲು ಇರುವಂತಹ ಅವಕಾಶವನ್ನು ಈಗಾಗಲೇ ನಮಗೆ ತಿಳಿದಿರುವಂತೆ ಒಂದು ಪ್ರತಿಭಟನೆ ಮಾಡಲು ಸಹ ಅವಕಾಶವಿಲ್ಲದಂತಹ ಒಂದು ವಾತಾವರಣ ಇಂದು ಭಾರತದಲ್ಲಿ ನಿರ್ಮಾಣವಾಗಿದೆ. ಜನಸಾಮಾನ್ಯರ ಪ್ರಶ್ನೆಗಳನ್ನು ಪ್ರತಿಭಟನೆಯ ಮೂಲಕ ವ್ಯಕ್ತಪಡಿಸುವಂತಹ ಒಂದು ಅವಕಾಶ ಕೂಡ ಇಂದು ನಮಗೆ ಲಭ್ಯವಾಗುತ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಒಂದು ಸರ್ವಾಧಿಕಾರಿ ಮನೋಭಾವ, ಕಾರ್ಪೊರೇಟ್ ವರ್ಲ್ಡ್ ಈ ಸಂವಿಧಾನ ವಿರೋಧಿ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ಈ ಎಲ್ಲ ದೇಶದಲ್ಲಿ ದೇಶದ ವೈವಿಧ್ಯತೆಯನ್ನು, ಸ್ವಾತಂತ್ರ್ಯವನ್ನು ಹಾಳುಗೆಡಹುವಂತಹ ಈ ಸರ್ಕಾರವನ್ನು ನಾವು ತೊಲಗಿಸಬೇಕಾದರೆ ಖಂಡಿತವಾಗಿಯೂ ನಾವು ಕಾಂಗ್ರೆಸ್ಸಿಗೆ ಮತ ನೀಡಬೇಕು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಹುಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರತಿಯೋರ್ವ ಮತದಾರರು ಕಾಂಗ್ರೆಸ್ ಚಿಹ್ನೆಗೆ, ಹಸ್ತ ಚಿಹ್ನೆಗೆ ನಾವು ಮತದಾನವನ್ನು ಮಾಡಬೇಕು. ನಮಗೆ ವ್ಯಕ್ತವಾಗಿದೆ ಯಾವುದು ಕೋಮುವಾದಿ ಶಕ್ತಿ, ಯಾವುದು ದೇಶದ ಭವ್ಯತೆಯನ್ನು, ವೈವಿಧ್ಯತೆಯನ್ನು ವಿರೋಧಿಸುತ್ತದೆ, ಅದು ನಮಗೆ ವ್ಯಕ್ತವಾಗಿ ಗೊತ್ತಿದೆ. ಕಾಂಗ್ರೆಸ್ ಎಂಬುದು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಂತಹ ಒಂದು ಪಕ್ಷ, ಜನಪರವಾಗಿರುವಂತಹ ಒಂದು ಪಕ್ಷ, ಜನರ ಸಮಸ್ಯೆಗಳನ್ನು ಅರಿಯುವಂತಹ ಪಕ್ಷ, ಕೋಮು ಸೌಹಾರ್ದತೆಯನ್ನು ಉಂಟು ಮಾಡುವಂತಹ ಪಕ್ಷ. ಸುಮಾರು ವರ್ಷಗಳಿಂದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಾ ಜನರ ಬೇಡಿಕೆಗಳಿಗನುಸಾರ ಈ ದೇಶವನ್ನು ಕಟ್ಟಿದಂತಹ ಒಂದು ಪಕ್ಷ. 60 ವರ್ಷಗಳವರೆಗೆ, ಸುದೀರ್ಘವಾದ 60 ವರ್ಷಗಳವರೆಗೆ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿದು ಈ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ದಂತಹ ಪಕ್ಷ. ಇದೀಗಾಗಲೇ ಅಸ್ತಿತ್ವದಲ್ಲಿರುವಂತಹ ಸರ್ಕಾರ ಕೇವಲ ಸುಳ್ಳುಗಳ ಮೂಲಕ ತಮ್ಮ ಸಾಧನೆಯನ್ನು ಘೋಷಿಸುತ್ತದೆ. ಕೇವಲ ಸುಳ್ಳುಗಳ ಮೂಲಕ ಜನರನ್ನು ಮರುಳು ಮಾಡುವಂತಹ ಒಂದು ಸರ್ವಾಧಿಕಾರಿ ಪಕ್ಷವನ್ನು ತೊಲಗಿಸಿ ಕಾಂಗ್ರೆಸ್ ಎಂಬ ಜನಪರವಾದಂತಹ ಪಕ್ಷವನ್ನು ಉಳಿಸಲು ನಾವೆಲ್ಲರೂ ಕರ್ನಾಟಕದ ಪ್ರತಿಯೋರ್ವ ಮತದಾರರ ಪ್ರಭು ಕಾಂಗ್ರೆಸ್ಸಿನ ಹಸ್ತ ಚಿಹ್ನೆಗೆ ಮತ ನೀಡಬೇಕು. ಕಾಂಗ್ರೆಸ್ಸನ್ನು ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸುವ ಜವಾಬ್ದಾರಿ ನಮ್ಮದಾಗಿದೆ. ಆ ಮೂಲಕ ಸಂವಿಧಾನವನ್ನು ಉಳಿಸುವ ಜವಾಬ್ದಾರಿಯೂ ಕೂಡ ನಮ್ಮದಾಗಿದೆ. ಆದ್ದರಿಂದ ನನ್ನೆಲ್ಲ ಪ್ರೀತಿಯ ಮತದಾರ ಬಾಂಧವರಲ್ಲಿ ವಿನಂತಿ, ನಾಳೆ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ಕಾಂಗ್ರೆಸ್ಸನ್ನು ಬಹುಮತಗಳ ಅಂತರದಿಂದ ಗೆಲ್ಲಿಸಿ. ನಮಗೆ ಈಗಾಗಲೇ ಕರ್ನಾಟಕ ಸರ್ಕಾರ 5 ಯೋಜನೆಗಳ ಮೂಲಕ ಜನರನ್ನು ಸ್ವಾವಲಂಬಿಯಾಗುವಂತಹ, ಸ್ವಾಭಿಮಾನಿಯಾಗುವಂತಹ ಕೆಲಸವನ್ನು ಮಾಡ್ತಾ ಇದೆ. ಉಚಿತವಾಗಿ ಬಸ್ ಪ್ರಯಾಣ ಮಹಿಳೆಯರಿಗೆ ಫ್ರೀಯಾಗಿ ಕೊಡ್ತಾ ಇದೆ. ಅಕ್ಕಿಯ ಬದಲು ಅದರ ಮೊತ್ತವನ್ನು ಸಹ ಉಚಿತವಾಗಿ ಸರ್ಕಾರ ಕೊಡ್ತಾ ಇದೆ. ಅದೇ ರೀತಿ ವಿದ್ಯುತ್ ಕರೆಂಟ್ ಫ್ರೀಯಾಗಿ ಕೊಡ್ತಾ ಇದೆ. ಅದೇ ರೀತಿ ನಿರುದ್ಯೋಗಿಯಾದಂತಹ ಯುವಕರಿಗೆ ಸಹಾಯಧನವನ್ನು ಕೂಡ ಮಾಡ್ತಾ ಇದೆ. ಹೀಗೆ ಐದು ಉಚಿತ ಗ್ಯಾರಂಟಿಗಳನ್ನು ನೀಡುವ ಮೂಲಕ ಕರ್ನಾಟಕದ ಜನತೆಯನ್ನು, ಬಡ ಜನತೆಯನ್ನು, ಮಾಧ್ಯಮ ಕುಟುಂಬವನ್ನೊಂದು ಸ್ವಾವಲಂಬಿ ಕುಟುಂಬವಾಗಿ ಮಾಡಲು ಪ್ರಯತ್ನ ಪಟ್ಟಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಆ ನೆನಪಿನಲ್ಲಿ ಇನ್ನು ದೇಶದಲ್ಲಿ ಕಾಂಗ್ರೆಸ್ ಬಂದರೆ ಇಷ್ಟರವರೆಗಿರುವಂತಹ ಈ ಅನಾಹುತವನ್ನು ಒಂದು ಸರಿದಾರಿಗೆ ತರುವಂತಹ ಪ್ರಯತ್ನವನ್ನು ಮಾಡಲಿದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿನ ಮೇಲೆ ಭರವಸೆ ಇಟ್ಟು ಸಂವಿಧಾನ ಉಳಿಸಲು ನಾವೆಲ್ಲರೂ ಈ ಒಟ್ಟಾಗಿ ಪ್ರಯತ್ನಿಸಬೇಕು. ಎಲ್ಲರೂ ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಡೆಯುವಂತಹ ಮತದಾನ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಚಿಹ್ನೆಗೆ ಮತ ನೀಡಿ ನಿಮ್ಮ ಕುಟುಂಬದವರನ್ನು, ನೆರೆಕರೆಯವರನ್ನು, ನಿಮ್ಮ ಹತ್ತಿರ ಬಾಂಧವರನ್ನು ಸಹ ಕಾಂಗ್ರೆಸ್ಸಿಗೆ ಮತ ನೀಡಲು ಪ್ರೇರೇಪಿಸಿ. ಜೈ ಹಿಂದ್, ಜೈ ಕರ್ನಾಟಕ.